ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಗಡಿಯಲ್ಲಿ ಮತ್ತೊಮ್ಮೆ ಯುದ್ಧದ ಕಾರ್ಮೋಡ ಆವರಿಸಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಪಾಕಿಸ್ತಾನದ ವಿರುದ್ಧ ತಾಲಿಬಾನಿಗರು ತಿರುಗಿ ಬಿದ್ದಿದ್ದಾರೆ. ಕಾರಣ, ನಮ್ಮ ದೇಶದ ಪ್ರಮುಖ ರಾಜಧಾನಿಯನ್ನೇ ಉಡಿಸ್ ಮಾಡಿದೆ ಪಾಕಿಸ್ತಾನ, ಅದಕ್ಕೆ ಪ್ರತ್ಯುತ್ತರವನ್ನ ಕೊಟ್ಟೇ ತೀರ್ತೀವಿ ಅಂತ ಪಣ ತೊಟ್ಟಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಪಾಕಿಸ್ತಾನ ಸೈನಿಕರ ಮೇಲೆ ಅಫ್ಘಾನಿಸ್ತಾನ ಯೋಧರ ಕಾಳಗ ಮುಂದುವರಿತಾ ಇದೆ. ಅಫ್ಘಾನಿಸ್ತಾನದ ಮೇಲೆ ಪಾಕಿಸ್ತಾನ ಏರ್ ಸ್ಟ್ರೈಕ್ ನಡೆಸಿದ್ದಕ್ಕೆ ಆಕ್ರೋಶ. ತಮ್ಮ ನೆಲದ ಮೇಲೆ ನಡೆದ ದಾಳಿಗೆ ಪ್ರತ್ಯುತ್ತರವನ್ನ ಕೊಟ್ಟೇ ತೀರ್ತೀವಿ ಅಂತ ತಾಲಿಬಾನ್ ಹೇಳ್ತಾ ಇದೆ. ಅಫ್ಘಾನಿಸ್ತಾನ ರಾಜಧಾನಿಯ ಮೇಲೆ ದಾಳಿ ಮಾಡಿಬಿಟ್ಟಿದೆ ಪಾಕಿಸ್ತಾನ, ನಮ್ಮ ದೇಶದ ಸಾರ್ವಭೌಮತೆಗೆ ಧಕ್ಕೆ ತಂದಿದೆ ಅಂತ ಹೇಳ್ತಿದ್ದಾರೆ. ಪಾಕ್ ವಾಯು ದಾಳಿಗೆ ಪ್ರತ್ಯುತ್ತರ ಕೊಡುತ್ತೆ ಅಫ್ಘಾನ್ನ ಫೈಟರ್ಸ್. ಆ ಕುರಿತ ಒಂದು ಕಾಳಗ ಗಡಿಯಲ್ಲಿ ನಿರ್ಮಾಣ ಆಗಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಪಾಕಿಸ್ತಾನ ಸೇನೆಗೆ ಅಫ್ಘಾನಿಸ್ತಾನದಿಂದಲೂ ಕೂಡ ತಕ್ಕ ಪ್ರತ್ಯುತ್ತರವನ್ನ ನೀಡಲಾಗ್ತಾ ಇದೆ. ಹಾಗಾಗಿ ಗಡಿಯಲ್ಲಿ ಮತ್ತೊಮ್ಮೆ ಯುದ್ಧದ ಕಾರ್ಮೋಡ ಆವರಿಸಿದೆ ಅನ್ನೋದ್ರ ಡೀಟೇಲ್ಸ್. ನಿರಂತರವಾಗಿ ದಾಳಿ ಪ್ರತಿದಾಳಿ ಎರಡೂ ಕಡೆಯಿಂದಲೂ ಕೂಡ ಮುಂದುವರಿತಾ ಇದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಡಿಜಿಟಲ್ ಎಡಿಟರ್ ಆದಂತಹ ದಿಲೀಪ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ಸದ್ಯ ಏನ್ ಬೆಳವಣಿಗೆ ಆಗ್ತಾ ಇದೆ ಅಟ್ ಪ್ರೆಸೆಂಟ್, ಯಾವ ರೀತಿ ಯುದ್ಧದ ಕಾರ್ಮೋಡ, ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ?
ಶ್ರುತಿ, ಏನೊಂದು ಪಾಕಿಸ್ತಾನದಲ್ಲಿ ನಿರಂತರವಾಗಿ ಉಗ್ರಗಾಮಿಗಳ ದಾಳಿ ನಡೀತಾ ಇದೆ. ಅದು ಕೂಡ ತೆಹರಿಕೆ ತಾಲಿಬಾನ್ ಪಾಕಿಸ್ತಾನ್ ಅಂತ ಏನೊಂದು ಸಂಘಟನೆ ಇದೆ. ಆ ಸಂಘಟನೆ ಅಫ್ಘಾನಿಸ್ತಾನ ನೆಲದಿಂದ ಪಾಕಿಸ್ತಾನಕ್ಕೆ ನುಗ್ಗಿ ಭಯೋತ್ಪಾದಕ ಕೃತ್ಯಗಳನ್ನ ನಡೆಸ್ತಿದೆ ಅಂತ ಆರೋಪ ಮಾಡಿದ್ದ ಪಾಕಿಸ್ತಾನ ಅಫ್ಘಾನಿಸ್ತಾನ ರಾಜಧಾನಿ ಕಾಬೂಲ್ ಸೇರಿದಂತೆ ಹಲವೆಡೆ ದಾಳಿ ನಡೆಸಿತ್ತು, ಏರ್ ಸ್ಟ್ರೈಕ್ ಕೂಡ ನಡೆಸಿತ್ತು. ಇದಕ್ಕೆ ಪ್ರತೀಕಾರವಾಗಿ ಇದೀಗ ತಾಲಿಬಾನ್ ಫೈಟರ್ಸ್ಗಳು, ಅಫ್ಘಾನಿಸ್ತಾನದ ತಾಲಿಬಾನ್ ಫೈಟರ್ಸ್ಗಳು ಪಾಕಿಸ್ತಾನ ಸೇನೆ ಮೇಲೆ ಪ್ರತ್ಯುತ್ತರ ಪ್ರತಿದಾಳಿ ನಡೆಸ್ತಾ ಇದ್ದಾರೆ, ತಕ್ಕ ಪ್ರತ್ಯುತ್ತರ ಕೊಡ್ತಾ ಇದ್ದಾರೆ. ಈವರೆಗೆ ಪಾಕಿಸ್ತಾನದ ಹನ್ನೆರಡಕ್ಕೂ ಹೆಚ್ಚು ಸೈನಿಕರು ದುರ್ಮರಣ ಒಂದು ಅಪ್ಪಿದ್ದಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ಜೊತೆಗೆ ಏನೊಂದು ಪಾಕಿಸ್ತಾನದ ಪ್ರಮುಖ ಸೇನಾ ನೆಲೆಗಳ ಮೇಲೂ ಕೂಡ ಇದೀಗ ತಾಲಿಬಾನ್ ದಾಳಿ ಶುರು ಮಾಡಿದೆ. ಈ ಮೂಲಕ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ಗಡಿಯಲ್ಲಿ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಜೊತೆಗೆ ಪಾಕಿಸ್ತಾನ ಅಫ್ಘಾನಿಸ್ತಾನದ ಮೇಲೆ ಏನೊಂದು ಇದ್ರ ಬಂದೂಕು ಮಾತ್ರ ಅಲ್ಲ, ಫಿರಂಗಿಗಳಿಂದ ದಾಳಿ ನಡೆಸ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ವಾಯು ದಾಳಿಗಳು ನಡೀತಾ ಇದೆ. ಜೊತೆಗೆ ಅಫ್ಘಾನಿಸ್ತಾನ ಪಾಕಿಸ್ತಾನದ ಒಂದು ಹೆಲಿಕಾಪ್ಟರ್ಗಳನ್ನ ಒಡೆದುರುಳಿಸಿದೆ. ಒಟ್ಟಿನಲ್ಲಿ ಈಗ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ಗಡಿಯಲ್ಲಿ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಈ ಒಂದು ಬೆಳವಣಿಗೆ ಎಲ್ಲಿಗೆ ಬಂದು ನಿಲ್ಲುತ್ತೆ ಅಂತ ನೋಡ್ಬೋದು, ನೋಡ್ಬೇಕಾಗತ್ತೆ. ಅದರಲ್ಲೂ ಭಾರತಕ್ಕೆ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರು ಬಂದು ಹೋದಂತ ಸಂದರ್ಭದಲ್ಲೇ ಈ ಒಂದು ದಾಳಿ ತೀವ್ರತೆ ಪಡ್ಕೊಂಡಿರೋದ್ರಿಂದಾಗಿ ಭಾರತ ಏನಾದ್ರೂ ಅಫ್ಘಾನಿಸ್ತಾನಕ್ಕೆ ನೆರವಾಗುತ್ತಾ ಅನ್ನೋ ಪ್ರಶ್ನೆ ಕೂಡ ಈಗೀಗ ಸೃಷ್ಟಿಯಾಗಿದೆ. ಶ್ರುತಿ.
ಓಕೆ ದಿಲೀಪ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.